ಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡಿಕೊಂಡು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ದಿನ ತಮ್ಮೆಲ್ಲರ ಆರಾಧ್ಯ ಗುರುಗಳಾದಂಥ ಚಂದ್ರಶೇಖರ್ ಮಹಾಸ್ವಾಮೀಜಿಯವರ ಎಂಬತ್ತೇಳನೆಯ ಜಯಂತಿ ನಿಮಿತ್ತ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ವಯೋವೃದ್ಧರು, ಜ್ಞಾನವೃದ್ಧರು, ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾದಂಥ ಮಾರ್ಗದರ್ಶಕ ಪರಮ ಪೂಜ್ಯರಾದಂಥ ಗೋಡಗೆರೆಯ ಮಲ್ಲಯ್ಯ ಪರಮ ಮಹಾಸ್ವಾಮೀಜಿಯವರ ಪರಮ ಪೂಜ್ಯರ ದಿವ್ಯ ಚರಣಕ್ಕೆ ಭಕ್ತಿಯಿಂದ ಪಡಮಟ್ಟು, ಶ್ರೀಮಠದ ಪೀಠಾಧಿಪತಿಗಳು, ಈ ಭಾಗದಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸ್ತಿರುವಂಥ ಸರಳ ಹಾಗೂ ಪಾದರಸದಂತೆ ಎಲ್ಲರ ಮನೆ ಮತ್ತು ಮನ ಮುಟ್ಟುವಂಥ ಪರಮ ಪೂಜ್ಯರು ಆದಂಥ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಚರಣಕ್ಕೆ ಭಕ್ತಿಯಿಂದ ಪಡಮಟ್ಟು, ತಮ್ಮೆಲ್ಲರಿಗೂ ಕೂಡ ಮುತ್ತಿನಾಗೆ ನಾಲ್ಕೇ ಮಾತುಗಳನ್ನು ಹೇಳಿದಂಥ ಆಗಲೇ ಪರಮ ಪೂಜ್ಯರು ಹೇಳಿದರು, ಅವರು ತಿರುಗಾಡೋದಂಥ ಮಠನೇ ಇಲ್ಲ, ಅವ್ರ ಪರಿಚಯ ಸ್ವಾಮಿಗಳೇ ಇಲ್ಲ ಅವರಿಗೆ. ಅಷ್ಟೊಂದು ಏನಪ್ಪ ಅಂದ್ರೆ ನಮ್ಮೆಲ್ಲ ಮಠಗಳಿಗೂ ಕೂಡ ರುದ್ರಾಕ್ಷ ಒದಿಸುವಂಥ ಪೂಜ್ಯರು ಯಾರಪ್ಪ ಅಂದ್ರೆ ಭೈರವನಾಥ ಪೂಜ್ಯರು. ಅವ್ರ ಮಠದ ಹೆಸರನ್ನ ರುದ್ರಾಕ್ಷ ಮಠ ಅಂತ ಇಟ್ಕೊಂಡಾರ ಅವ್ರು. ಯಾಕೆ ರುದ್ರಾಕ್ಷ ಮಠ ಇಟ್ಕೊಂಡಾರಪ್ಪ ಅಂದ್ರೆ ಎಲ್ಲರಿಗೂ ಕೂಡ ರುದ್ರಾಕ್ಷನ ಒದಿಸುವಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಗಮಿಸಿರುವ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಚಂದ್ರಶೇಖರ್ ಶಿ ಮಹಾಸ್ವಾಮೀಜಿಯವರು ಈ ನಾಡ ಕಂಡ ಅಪರೂಪ ಪರಮ ಪೂಜ್ಯರು. ಒಬ್ಬ ಮಹಾಸ್ವಾಮಿಗಳು ಹೇಗಿರಬೇಕು ಅನ್ನೋಕ್ಕೆ ನಮ್ಮೆಲ್ಲರಿಗೂ ಆದರ್ಶವಾಗಿ ನಿಲ್ಲುವಂಥ ಪೂಜ್ಯರು ಯಾರಾದ್ರಿದ್ದರೆ ಅದು ಚಂದ್ರಶೇಖರ್ ಮಹಾಸ್ವಾಮೀಜಿಯವರು ಅನ್ನುವಂಥದ್ದು. ಈ ಭಾಗದ ಎಲ್ಲ ದೇವಸ್ಥಾನಗಳನ್ನು ಆಲ್ಮೋಸ್ಟ್ ಭಾಳಷ್ಟು ದೇವಸ್ಥಾನಗಳು ಏನಪ್ಪ ಅಂದ್ರೆ ಆಯಾನ ಹಾಕಿಕೊಟ್ಟು ಎಲ್ಲ ದೇವಸ್ಥಾನಗಳು ಏನಪ್ಪ ಅಂದ್ರೆ ಕಳಸಾರವನ್ನು ನೆರವೇರಿಸಿಕೊಟ್ಟಂಥ ಪೂಜ್ಯರು. ಈ ಗಡಿನಾಡ ಭಾಗದಲ್ಲಿ ಏನಿತ್ತಪ್ಪ ಅಂತಂದ್ರೆ ವೀರಶೈವ ಲಿಂಗಾಯತ ಪರಂಪರೆಯ ಒಂದು ವೈದಿಕ ಪಾಠಶಾಲೆ ಭಾಳ ಕೊರತೆ ಇತ್ತು. ನಮ್ಮ ಜಂಗಮರ ಮುಂಚೆ ಹೆಂಗಿತ್ತಪ್ಪ ಅಂತಂದ್ರೆ ವೈದಿಕ ಶಿಕ್ಷಣದ ಕೊರತೆ ಭಾಳ ಇತ್ತು. ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿ ಚಂದ್ರಶೇಖರ್ ಮಹಾಸ್ವಾಮೀಜಿಯವರು ಗುರುಕುಲ ತೆಗಿಕ್ಕಿಂತ ಮುಂಚೆ ನಮ್ಮ ಜಂಗಮ ಮಕ್ಕಳದ್ದು ಹೆಂಗಿತ್ತಪ್ಪ ಅಂದ್ರೆ ಪರಿಸ್ಥಿತಿ, ಸತ್ತಾಗಿನ ಮಂತ್ರ ಹುಟ್ಟಿದಾಗ ಹೇಳ್ತಿದ್ರು, ಹುಟ್ಟಿದಾಗಿನ ಮಂತ್ರ ಸತ್ತಾಗ ಹೇಳ್ತಿದ್ರು.
ಪರಮ ಪೂಜ್ಯರು ಈ ಭಾಗದಲ್ಲಿ ಏನಂತಂದರೆ ಈ ಶ್ರೀಮಠದಲ್ಲಿ ಒಂದು ವೈದಿಕ ಪಾಠಶಾಲೆಯನ್ನು ಪ್ರಾರಂಭ ಮಾಡಿ ಎಲ್ಲ ಬಡ ಜಂಗಮ ಮಕ್ಕಳಿಗೆ ಏನಪ್ಪ ಅಂದ್ರೆ ಅರಿವು ಆಶ್ರಯವನ್ನು ಕೊಡೋ ಜೊತೆಗೆ ಏನಪ್ಪ ಅಂದ್ರೆ ಅವ್ರ ಸಂಸ್ಕಾರವನ್ನು ಕೊಟ್ಟರು, ಅವರಿಗೆ ವೈದಿಕ ಶಿಕ್ಷಣವನ್ನು ಕೊಟ್ಟರು. ಕೊಟ್ಟು ಏನು ಮಾಡಿದ್ರಪ್ಪ ಅಂದ್ರೆ ಅವ್ರಿಗೆಲ್ಲ ಒಂದು ಉದ್ಯೋಗನ ಕೊಟ್ಟರು ಅನ್ನುವಂಥದ್ದು. ಒಂದು ಧಾರ್ಮಿಕ ರಂಗದಲ್ಲಿ ಸೇವೆ ಮಾಡೋಕ್ಕೆ ಅವಕಾಶನ ಕೊಟ್ಟರು ಅನ್ನುವಂಥದ್ದು. ಅಂಥ ಸಾಧಕರು ಎಷ್ಟೊಂದು ಜನ ಇಲ್ಲಿ ಈ ಗುರುಕುಲದಲ್ಲಿ ತಯಾರಾದ್ರಪ್ಪ ಅಂತಂದ್ರೆ ಸಾವಿರಾರು ಜನ ಏನಪ್ಪ ಅಂತಂದ್ರೆ ಅಂಥ ವೈದಿಕ ಕಲ್ತಂಥ ಸಾಧಕರು ಈ ಗುರುಕುಲದಲ್ಲಿ ತಯಾರಾದ್ರು ಅನ್ನುವಂಥದ್ದು. ನಮ್ಮ ಮನೆಯಲ್ಲಿ ಒಬ್ಬರೋ ಇಬ್ಬರು ಮಕ್ಕಳನ್ನ ನಾವು ಏನಂತಂದರೆ ಸಾಕೋದು ಭಾಳ ಕಷ್ಟ. ಆದ್ರೆ ಪರಮ ಪೂಜ್ಯರು ಇಲ್ಲೊಂದು ವೈದಿಕ ಪಾಠಶಾಲೆ ಪ್ರಾರಂಭ ಮಾಡಿ ಸಾವಿರಾರು ಜನ ಮಕ್ಕಳಿಗೆ ಏನಪ್ಪ ಅಂದ್ರೆ ಅರಿವು ಆಶ್ರಯ ಒದಗಿಸೋದಂದ್ರೆ ಅಷ್ಟು ಸುಲಭವಾದಂಥದ್ದಲ್ಲ ಅವತ್ತಿನ ಕಾಲದಲ್ಲಿ. ಇವತ್ತು ತಾವೆಲ್ಲ ಏನಪ್ಪ ಅಂದ್ರೆ ಭಕ್ತರೆಲ್ಲ ಶ್ರೀಮಂತರಿದ್ದೀರಿ ನೀವು. ಆವತ್ತಿನ ಕಾಲದಲ್ಲಿ ತಮ್ಮದು ಆರ್ಥಿಕ ಪರಿಸ್ಥಿತಿನೂ ಕಷ್ಟ ಇತ್ತು, ಪರಮ ಪೂಜ್ಯರದ್ದು ಏನಪ್ಪ ಅಂದ್ರೆ ಆರ್ಥಿಕ ಪರಿಸ್ಥಿತಿನೂ ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ಅವರೆಲ್ಲ ಶಿಕ್ಷಣ ಒದಗಿಸುವಂಥ ಕಾರ್ಯವನ್ನು ಪೂಜ್ಯರು ಮಾಡೋ ಜೊತೆಗೆ ಏನಪ್ಪ ಅಂದ್ರೆ ಸಂಸ್ಕಾರವನ್ನು ತುಂಬುವಂಥ ಕೆಲಸ ಮಾಡಿದ್ರು ಅನ್ನುವಂಥದ್ದು. ಹಾಗಾಗಿ ಒಬ್ಬ ಯೋಗಿ, ಒಬ್ಬ ತಪಸ್ವಿ, ಒಂದು ನಮ್ಮ ಊರಲ್ಲಿ ಒಂದು ಮಠ ಐತಪ್ಪ ಅಂತಂದ್ರೆ ಆ ಮಠ ಏನು ಕಲಿಸೈತಪ್ಪ ಅಂದ್ರೆ ನಮಗೆ ಎಲ್ಲ ರೀತಿಯಾದಂಥ ಸಂಸ್ಕಾರ, ಅರಿವು, ಆಶ್ರಯ, ಈ ರೀತಿಯಾದಂಥ ಒಂದು ಧಾರ್ಮಿಕವಾದಂಥ ವಾತಾವರಣನ ನಮ್ಮ ಸುತ್ತ ನಿರ್ಮಾಣ ಮಾಡ್ತೈತೆ ಅನ್ನುವಂಥದ್ದು. ಒಬ್ಬ ವ್ಯಕ್ತಿ ಯಾವಾಗ ದೊಡ್ಡವಾಗ್ತಾನಪ್ಪ ಅಂತಂದ್ರೆ ಜನನ ಮತ್ತು ಮರಣದ ಮಧ್ಯೆ ಏನಿದೆಯಪ್ಪ ಅಂದ್ರೆ ಜೀವನ ಇದೆ. ಆ ಜನನ ಮತ್ತು ಮರಣದ ಮಧ್ಯೆ ಜೀವನ ಏನಾಗಬೇಕಪ್ಪ ಅಂತಂದ್ರೆ ಸಾರ್ಥಕ ಆಗ್ಬೇಕು. ಜನನ ಮತ್ತು ಮರಣದ ಮಧ್ಯೆ ಇರುವಂಥ ಜೀವನ ಏನಾಗಬೇಕು ಅಂತಂದ್ರೆ ಸಾರ್ಥಕ ಆಗಬೇಕು. ನಮ್ಮ ಜೀವನ ಸಾರ್ಥಕ ಆಗ್ಬೇಕಂದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ ಜೀವನ ತುಂಬ ಸತ್ಕಾರ್ಯಗಳನ್ನು ಮಾಡಬೇಕು. ಯಾರ ಜೀವನ ತುಂಬ ಸತ್ಕಾರ್ಯಗಳನ್ನು ಮಾಡ್ತಾರಲ್ಲ ಅವರನ್ನು ನಾವು ಏನಪ್ಪ ಅಂದ್ರೆ ನಾಮಸ್ಮರಣೆ ಮಾಡ್ಕೋತೀವಿ ಅನ್ನುವಂಥದ್ದು. ಚಂದ್ರಶೇಖರ್ ಮಹಾಸ್ವಾಮಿಗಳು ಏನು ಮಾಡಿದ್ರಪ್ಪ ಅಂದ್ರೆ ತಮ್ಮ ಜೀವನ ತುಂಬ ಏನಂತಂದರೆ ತಮ್ಮ ಜೀವನ ತುಂಬ ಸತ್ಕಾರ್ಯಗಳನ್ನು ಮಾಡಿದ್ರು. ತಮ್ಮ ಜೀವನವನ್ನು ಏನಪ್ಪ ಅಂದ್ರೆ ಸಮಾಜ ಸೇವೆಯಲ್ಲಿ, ಭಕ್ತರ ಸೇವೆಯಲ್ಲಿ ಏನಂತಂದರೆ ಅವರು ಮುಡುಪಾಗಿಟ್ರು ಅನ್ನೋಂಥದ್ದು. ಆ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಇವತ್ತೆಲ್ಲ ತಾವೆಲ್ಲ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಗುರುಗಳ ಈ ಜಯಂತಿ ನಿಮಿತ್ತದಲ್ಲಿ ಏನಪ್ಪ ಅಂದ್ರೆ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಕಾ ಇಪ್ಪತ್ತು ಕಿಲೋಮೀಟ್ರ್ವರೆಗೂ ಕೂಡ ಏನಂದರೆ ತಾವೆಲ್ಲ ಪಾದಯಾತ್ರೆಯ ಮೂಲಕ ಏನಂತಂದರೆ ಗುರುಗಳ ಜಯಂತಿಯಲ್ಲಿ ಪಾರ್ ಪಾಲ್ಗೊಂಡಿದ್ದೀರಿ ಅನ್ನುವಂಥದ್ದು. ಸುಮ್ಮನೆ ಏನಪ್ಪ ಅಂದ್ರೆ ಭಕ್ತಿ ಬರಂಗಿಲ್ಲ. ಭಕ್ತಿ ಯಾಕೆ ಬರ್ತೈತಪ್ಪ ಅಂದ್ರೆ ಗುರುಗಳು ಏನಪ್ಪ ಅಂದ್ರೆ ನಿಮ್ಮನ್ನೆಲ್ಲ ಹೆಂಗೆ ಪ್ರೀತಿ ಮಾಡ್ತಿದ್ರಪ್ಪ ಅಂದ್ರೆ ನಮ್ಮ ಸ್ವಂತ ಮಕ್ಕಳನ್ನು ಅಷ್ಟೇ ಏನಪ್ಪ ಅಂದ್ರೆ ಪ್ರೀತಿ ಮಾಡ್ತಿದ್ರು ಅನ್ನೋಂಥದ್ದು. ತಾವು ಎಷ್ಟು ಗುರುಗಳ ಮೇಲೆ ಭಕ್ತಿ ಇಟ್ಕೊಂಡಿದ್ರಪ್ಪ ಅನ್ನೋದಂದ್ರೆ ತಮ್ಮ ತಂದೆ ತಾಯಿಗಳಕ್ಕಿಂತನೂ ಹೆಚ್ಚು ನೀವೇನಂದರೆ ಚಂದ್ ಚಂದ್ರಶೇಖರ ಶಿವ ಸ್ವಾಮಿಗಳ ಮೇಲೆ ಅಂದರೆ ಅಪಾರವಾದಂಥ ಭಕ್ತಿ ಶ್ರದ್ಧೆಯನ್ನು ತಾವೆಲ್ಲ ಇಟ್ಕೊಂಡಿದ್ದೀರಿ ಅನ್ನುವಂಥದ್ದು. ಇವತ್ತು ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಏನಪ್ಪ ಅಂದ್ರೆ ಈ ಪೀಠವನ್ನು ಏನಂತಂದ್ರೆ ಭಾಳ ಸಮರ್ಥವಾಗಿ ನಿಭಾಯಿಸ್ತಿದ್ದಾರೆ ಅನ್ನುವಂಥದ್ದು. ಈ ತಂದೆ ಹೆಸರನ್ನೇನಪ್ಪ ಅಂದ್ರೆ ಆ ವಾರಸ್ದಾರಾದಂಥ ಮಗ ಉಳಿಸ್ಬೇಕಾಗ್ತದೆ. ಉಳಿಸಿದಾಗ ಮಾತ್ರ ಏನಪ್ಪ ಅಂದ್ರೆ ಆ ಮನೆತನಕ್ಕೆ ಏನಂದರೆ ಒಂದು ಉನ್ನತವಾದಂಥ ಸ್ಥಾನ ಲಭಿಸ್ತೈತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಏನಪ್ಪ ಅಂದ್ರೆ ಗುರುಗಳು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಏನಂತಂದರೆ ಅವರು ನಿರಂತರವಾಗಿ ಈ ಭಾಗದಲ್ಲಿ ಏನಂತಂದರೆ ಕಾರ್ಯಕ್ರಮಗಳನ್ನಾಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಸಾಮಾಜಿಕವಾದಂಥ ಸಂಘಟನೆ ಆಗಿರ್ಬೋದು, ಈ ನಿಟ್ಟಿನಲ್ಲಿ ಏನಂತಂದರೆ ಈ ಭಾಗದಲ್ಲಿ ಸಮರ್ಥವಾಗಿ ಏನಪ್ಪ ಅಂದ್ರೆ ಗುರುಗಳು ಹಾಕಿಕೊಟ್ಟಂಥ ಎಲ್ಲ ಕಾರ್ಯಗಳನ್ನ ಅವ್ರು ಏನಂದರೆ ಅತ್ಯಂತ ಕ್ರಿಯಾಶೀಲತೆಯಿಂದ ನಡೆಸ್ತಾ ಬಂದಿದ್ದಾರೆ ಅನ್ನುವಂಥದ್ದು. ಅವ್ರು ಬಂದ ನಂತರ ಇದೆಲ್ಲ ನಾವು ಕುತ್ಕೊಂಡಿದ್ದೀವಲ್ಲ, ಈ ಪ್ರಾಂಗಣ ಐತಲ್ಲ, ಇದು ಧ್ಯಾನ ಮಂದಿರ. ಈ ಧ್ಯಾನ ಮಂದಿರನ ಧ್ಯಾನ ಮಂದಿರ ಎಷ್ಟು ಚೆನ್ನಾಗಿ ಕಟ್ಟಿದಾರಪ್ಪ ಅಂತಂದ್ರೆ ಈ ಧ್ಯಾನ ಮಂದಿರದಿಂದ ನಾವು ಹೊರಗೆ ಹೋಗಕ್ಕೆ ಮನಸ್ಸು ಬರಂಗಿಲ್ಲ. ಅಷ್ಟು ಚೆನ್ನಾಗಿ ಏನಪ್ಪ ಅಂದ್ರೆ ಇಲ್ಲಿ ಧ್ಯಾನ ಮಂದಿರ ನಿರ್ಮಾಣ ಮಾಡಿದಾರೆ ಅನ್ನೋಂಥದ್ದು. ಇನ್ನೂ ಹತ್ತು ಹಲವಾರು ಏನಪ್ಪ ಅಂದ್ರೆ ವೃದ್ಧ ವೃದ್ಧಾಶ್ರಮ ಇರ್ಬೋದು, ಕಲ್ಯಾಣ ಮಂಟಪ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಯೋಜನೆಗಳನ್ನ ಇಟ್ಕೊಂಡು ಏನಂತಂದರೆ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನೋಂಥದ್ದು. ಅವ್ರ ಯೋಜನೆಗಳಿಗೆ ಏನಪ್ಪ ಅಂದ್ರೆ ನಾವು ಏನಂತಂದರೆ ಅವ್ರ ಪಾಸ್ಟ್ ಅವ್ರ ಫಾಸ್ಟ್ನೆಸ್ ಐತಲ್ಲ, ಅವ್ರ ಫಾಸ್ಟ್ನೆಸ್ಗೆ ನಾವು ಬೆನ್ನತ್ತಕ್ಕಾಗಿಲ್ಲ. ಅಷ್ಟು ಅವ್ರು ಏನಪ್ಪ ಅಂದ್ರೆ ಎಷ್ಟು ಸ್ಪೀಡ್ನಾಗ ಅದಾರ, ಎಷ್ಟು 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 ಸ್ಪೀಡ್ನಾಗ ಕೆಲಸ ಮಾಡ್ತಾ ಇದಾರಪ್ಪ ಅಂದ್ರೆ ನೂರ ಐವತ್ತು ಸ್ಪೀಡ್ನಾಗ ಅವ್ರು ಕೆಲಸ ಮಾಡ್ತಾ ಇದಾರೆ ಅನ್ನುವಂಥದ್ದು. ನಾವು ಅವ್ರ ಜೊತೆ ಏನಪ್ಪ ಅಂದ್ರೆ ನಡೆಯೋದು, ಅವರು ಅವ್ರು ಓಡ್ತಾ ಇದಾರೆ, ಅವರು ಅವ್ರು ಓಡೋದಲ್ಲ, ಅವ್ರು ನಮ್ಗೆ ನಡೆಯೋಕ್ಕೂ ಆಗಂಗಿಲ್ಲ. ಅಷ್ಟು ಸ್ಪೀಡ್ನಾಗ ಏನಪ್ಪ ಅಂದ್ರೆ ಅವ್ರು ಕೆಲಸ ಮಾಡ್ತಾ ಇದಾರೆ ಅನ್ನೋಂಥದ್ದು. ಯಾಕೆ ಅಷ್ಟು ಸ್ಪೀಡ್ನಾಗ ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ನೀವು ಭಕ್ತರಿದಿರಲ್ಲ, ನಮಗೆ ಅವ್ರಿಗೆ ಸಾಥ್ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು. ನಮ್ಮ ಭಕ್ತರು ಏನಪ್ಪ ಅಂದ್ರೆ ಅವ್ರ ಗುರುಗಳು ಹೇಳಿದಂಥ ಮಾತನ್ನು ನೀವು ಯಾರೂ ತೆಗೆದಾಕಂಗಿಲ್ಲ. ಯಾಕೆ ತೆಗೆದಾಕಂಗಿಲ್ಲಪ್ಪ ಅಂದ್ರೆ ಗುರುಗಳು ಏನಪ್ಪ ಅಂದ್ರೆ ಅಷ್ಟೊಂದು ಏನಂದ್ರೆ ಗುರುಗಳ ಮೇಲೆ ನಿಮಗೆ ಸಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಅಂದರೆ ಅಪಾರವಾದಂಥ ತಾವೆಲ್ಲ ಭಕ್ತಿ ಶ್ರದ್ಧೆಯನ್ನು ಹೊಂದಿದ್ದೀರಿ ಅನ್ನುವಂಥದ್ದು. ಒಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಈ ಗುರುಗಳ ಒಂದು ಜಯಂತಿಯನ್ನು ಏನಪ್ಪ ಅಂತಂದ್ರೆ ನಾವು ಸರಳವಾಗಿ ಆಚರಣೆ ಮಾಡ್ಬೋದಾಗಿತ್ತು. ಆದರೆ ಗುರುಗಳ ಮೇಲೆ ಎಷ್ಟು ಅವ್ರ ಭಕ್ತಿ ಅದಾರಪ್ಪ ಅಂತಂದ್ರೆ ನಾವು ಮಠದಲ್ಲಿ ಅಂದ್ರೆ ನಾಲ್ಕು ಜನ ಸ್ವಾಮಿಗಳು ಕರೆಸಿ ಭಕ್ತರನ್ನ ಕರೆಸಿ ಏನಂತಂದರೆ ಒಂದು ಒಂದು ಸಭೆ ಮಾಡಿ ಏನಂದ್ರೆ ಒಂದಿಷ್ಟು ಪ್ರಸಾದ ವ್ಯವಸ್ಥೆ ಮಾಡಿ ಇಷ್ಟಕ್ಕೆ ಮುಗಿಸ್ಬೋದಾಗಿತ್ತು. ಅವ್ರ ಗುರುಗಳ ಮೇಲೆ ಎಷ್ಟು ಪ್ರೀತಿ ಅದಾರಪ್ಪ ಅಂದ್ರೆ ಎಷ್ಟು ಶ್ರದ್ಧೆ ಐತೆಪ್ಪ ಅಂತಂದ್ರೆ ಬೆಳಗ್ಗಿನ ಜಾವ ಏನಂದ್ರೆ ಮೂರುವರೆಗೆ ಏನಂತಂದರೆ ಪಾದಯಾತ್ರೆ ಪ್ರಾರಂಭ ಮಾಡಿದಾರೆ ಅವ್ರು. ಜ್ಯೋತಿ ಯಾತ್ರೆ ತೆಗೆದುಕೊಂಡು ಏನಪ್ಪ ಅಂದ್ರೆ ಬೆಳಗಿನ ಜಾವನ ನಿಮ್ಮನ್ನೆಲ್ಲ ಕರ್ಕೊಂಡು ಎಲ್ಲ ಭಕ್ತರನ್ನ ಕರ್ಕೊಂಡು ಏನಪ್ಪ ಅಂದ್ರೆ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಕಾಲ ಏನು ಇಪ್ಪತ್ತು ಕಿಲೋಮೀಟ್ರ್ ಏನಂತಂದರೆ ಪಾದಯಾತ್ರೆ ಮೂಲಕ ಜ್ಯೋತಿ ಯಾತ್ರೆ ತೆಗೆದುಕೊಂಡು ಬಂದಾರಂದರೆ ಗುರುಗಳ ಮೇಲೆ ಅವ್ರು ಎಷ್ಟು ಶ್ರದ್ಧೆ ಅದಾರ, ಎಷ್ಟು ನಿಷ್ಠೆ ಅದಾರ ಅನ್ನೋದನ್ನು ಇದೇ ನಮಗೆ ತೋರಿಸುತ್ತೆ ಅನ್ನುವಂಥದ್ದು. ಯಾರೋ ಕೆಲವ್ರು ಏನಪ್ಪ ಅಂದ್ರೆ ಒಂದು ವರ್ಷ ಮಾಡಿಬಿಡುವುದು ಬಿಡು ಒಂದು ವರ್ಷ ಮಾಡ್ಬೋದು, ಎರಡು ವರ್ಷ ಮಾಡ್ಬೋದು, ನಿರಂತರವಾಗಿ ಏನಪ್ಪ ಅಂದ್ರೆ ಮೂರು ವರ್ಷ ಈ ಜ್ಯೋತಿ ಯಾತ್ರೆ ಏನಂತಂದರೆ ಅವರು ಮಾಡ್ತಾ ಇರೋದು ನೋಡಿ ನಮ್ಗೆ ಭಾಳ ಆನಂದ ಆಯ್ತು ಅನ್ನುವಂಥದ್ದು. ಗುರುಗಳ ಮೇಲಿರುವಂಥ ಒಂದು ನಿಷ್ಠೆ ಅನ್ನುವಂಥದ್ದು. ತಾವು ಕೂಡ ಅಷ್ಟೇ ಏನಪ್ಪ ಅಂದ್ರೆ ನೀವು ನಮ್ಮ ಚಂದ್ರಶೇಖರ್ ಶಿವ್ ಆ ಸ್ವಾಮಿಗಳ ಮೇಲೆ ಏನು ಅಪಾರವಾದಂಥ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿದ್ರಲ್ಲ, ನಮ್ಮ ಗುರು ಸಿದ್ದೇಶ್ವರ ಶಿವ ಶಿವಗಳು ನಮ್ಮ ಸ್ವಾಮಿಗಳು ಸ್ವಾಮೀಜಿಯವರ ಮೇಲೂ ಕೂಡ ಏನಂತಂದರೆ ಅವರು ಅಷ್ಟೇ ಅಪಾರವಾದಂಥ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ನನಗೆಲ್ಲ ಏನಂತಿರ್ತಾರಂದ್ರೆ ಅವರೆಲ್ಲ ನನ್ಗೆ ಅಣ್ಣ ಅಣ್ಣ ಅಂತಿರ್ತಾರೆ ಅವರು.
ಅವ್ರೇನಪ್ಪ ಅಂದ್ರೆ ಈ ಭಾಗಕ್ಕೆ ಮುಂಚೆ ಅವ್ರು ಬಂದಾರ, ಆ ನಂತ ಅವ್ರು ಸೀನಿಯರ್ ಅದಾರು. ಏನು ಅದು ಏನಪ್ಪ ಅಂದ್ರೆ ಅವ್ರು ಸೀನಿಯರ್ ಅದಾರ, ಆದ್ರೆ ನನಗೆ ಏನಪ್ಪ ಅಂದ್ರೆ ಅಣ್ಣ ಅಂತಿರ್ತಾರೆ ಅನ್ನುವಂಥದ್ದು. ಹಾಗಾಗಿ ನಾವಿಬ್ಬರು ಏನಪ್ಪ ಅಂದ್ರೆ ಒಂದು ದೇಹ ಎರಡು ಇರ್ಬೋದು, ದೇಹ ಎರಡು ಇರ್ಬೋದು, ಆದ್ರೆ ನಮ್ಮ ದೇಹ ಏನೈತಲ್ಲ ಅದು ಒಂದೇ ಐತೆ ಅನ್ನುವಂಥದ್ದು. ಅದು ಯಾವ ಧ್ಯೇಯಪ್ಪ ಅಂತಂದ್ರೆ ಸಮಾಜವನ್ನು ಕಟ್ಟಬೇಕು, ಜನರಿಗೆ ಏನಪ್ಪ ಅಂದ್ರೆ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸ್ಬೇಕು, ಎಲ್ಲರಿಗೆ ಏನಪ್ಪ ಅಂದ್ರೆ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಏನಂದರೆ ಅವ್ರದ್ದು ಅವರ ಅವು ಇಬ್ಬರು ಕೂಡ ಎಲ್ಲೇ ಹೋದರು ಏನಂತಂದರೆ ಅವ್ರು ಬಂದಾಗ ಏನು ಮಾತಾಡ್ತಿರ್ತಾರಪ್ಪ ಅಂದ್ರೆ ಬೇರೆ ಏನೂ ಮಾತಾಡೋಂಗಿಲ್ಲ ಅವ್ರು. ಅಪ್ಪವ್ರ ಹಳ್ಳಿಗೆ ಹೋಗ್ಬೇಕ್ರಿ, pravachan ಮಾಡಬೇಕು, ಸಂಘಟನೆ ಮಾಡಬೇಕು, ನಮ್ಮ ಜನರಿಗೆ ಏನಪ್ಪ ಅಂದ್ರೆ ಒಂದಿಷ್ಟು ಧಾರ್ಮಿಕವಾದಂಥ ಪ್ರಜ್ಞೆ ಮೂಡಬೇಕು, ನಮ್ಮ ಜನರಿಗೆ ಏನಂತಂದರೆ ಲಿಂಗನ ಕಟ್ಟಬೇಕು, ರುದ್ರಾಕ್ಷನ ಕಟ್ಟಬೇಕು, ಅವರೆಲ್ಲ ಏನಪ್ಪ ಅಂದ್ರೆ ಒಂದು ರೀತಿಯಾದಂಥ ಸುಸಂಸ್ಕೃತವಾದಂಥ ಒಂದು ಆನಂದವಾದಂಥ ಜೀವನ ನಡೆಸ್ಬೇಕಂತೇಳಿ ಏನಂದರೆ ಯಾವಾಗೂ ಏನಂತಂದ್ರೆ ಸಮಾಜ ಬಗ್ಗೆನೇ, ತಮ್ಮ ಬಗ್ಗೆನೇ, ತಮ್ಮ ಭಕ್ ತಮ್ಮ ಭಕ್ತರ ಬಗ್ಗೆನೇ ಚಿಂತನೆ ಚಿಂತನೆ ಅಂದ್ರೆ ನಮ್ಮ ಜೊತೆ ಹಂಚ್ಕೋತಿರ್ತಾರೆ ಅನ್ನುವಂಥದ್ದು. ಇವತ್ತು ಈ ಚಂದ್ರಶೇಖರ ಮಹಾಸ್ವಾಮೀಜಿಯವ್ರನ್ನ ನಾವು ನೋಡೋಕ್ಕಾಗಿಲ್ಲ, ಆದರೆ ಚಂದ್ರಶೇಖರ ಸ್ವಾಮಿಗಳನ್ನ ಏನಂದ್ರೆ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳಲ್ಲೇ ನಾವು ಕಾಣ್ತೀವಿ ಅನ್ನೋಂಥ ವಿಚಾರ ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.
धन्यवाद स्वामीजी. माणसाचं जीवन, माणसाचा जन्म.